Audio Jungle.
ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಬಸಮ್ಮ ಹಿರೂರ್. ವಿಜಯಪುರದಲ್ಲಿ ವಿವಿಧ ಪ್ರಕರಣಗಳನ್ನು ಬೇಧಿಸುವಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಪೊಲೀಸ್ ಸಿಬ್ಬಂದಿಯನ್ನ ಪೊಲೀಸ್ ಅಧೀಕ್ಷಕ ಲಕ್ಷö್ಮಣ ನಿಂಬರಗಿ ನಗದು ಬಹುಮಾನ ನೀಡಿ ಗೌರವಿಸಿದರು. ಭಕ್ತಿಯ ಹೆಸರಿನಲ್ಲೂ ವಂಚನೆ, ಪ್ರಯಾಗ್‌ರಾಜ್‌ಗೆ ಹೆಲಿಕ್ಯಾಪ್ಟರ್ ಪ್ರಯಾಣ ಹೆಸರಿನಲ್ಲಿ ವಂಚನೆ, ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ವಶ. ಭಕ್ತಿಯ ಪ್ರತೀಕವಾದ ಪುಣ್ಯಸ್ನಾನದ ಪವಿತ್ರ ಸ್ಥಳ ಪ್ರಯಾಗ್‌ರಾಜ್‌ಗೆ ಹೆಲಿಕ್ಯಾಪ್ಟರ್ ಮೂಲಕ ಕರೆದುಕೊಂಡು ಹೋಗುವುದಾಗಿ ಹೇಳಿ ಲಕ್ಷಾಂತರ ರೂಪಾಯಿ ಎಗರಿಸಿದ ಪ್ರಕರಣವನ್ನು ಬೇಧಿಸಿರುವ ಪೊಲೀಸರು ಈ ಪ್ರಕರಣದಲ್ಲಿ ದೂರುದಾರರ ಸಂಪೂರ್ಣ ಹಣವನ್ನು ಮರಳಿ ತರಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾಗೂ ವಿವಿಧ ಸೈಬರ್ ಪ್ರಕರಣ, ಸರ್ಕಾರಿ ಯೋಜನೆ ದುರುಪಯೋಗ ಸೇರಿದಂತೆ ವಿವಿಧ ಪ್ರಕರಣಗಳಿಗೆ ಸಂಬಂಧಿಸಿದಂಥ ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ಮೂರು ರೂಪಾಯಿ ಹಣವನ್ನು ಜಪ್ತಿ ಮಾಡಿಕೊಳ್ಳುವಲ್ಲಿ ವಿಜಯಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಎಲ್ಲ ಪ್ರಕರಣದಲ್ಲಿ ಬಳಕೆಯಾಗಿದ್ದ ಸುಮಾರು ಎರಡು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಮೊಬೈಲ್ಗಳನ್ನು ಸಹ ಪೊಲೀಸರು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಲಕ್ಷö್ಮಣ ನಿಂಬರಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ರಾಮನಗೌಡ ಹಟ್ಟಿ, ಡಿವೈಎಸ್ಪಿ ಸುನಿಲ್ ಕಾಂಬ್ಳೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್.
ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕಳೆದ ಕಳೆದ ವರ್ಷ ಮತ್ತು ಅದಕ್ಕಿಂತ ಮುಂಚೆ ಆದಂಥ ಪ್ರಕರಣಗಳಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಿ ಕೆಲವು ಇಂಪಾರ್ಟೆಂಟ್ ಪ್ರಕರಣಗಳಲ್ಲಿ ದೂರುದಾರರು ಕಳೆದುಕೊಂಡಂಥ ದುಡ್ಡನ್ನು ವಾಪಸ್ ಮರಳಿಸುವಲ್ಲಿ ಮತ್ತು ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಆದಂಥ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂಥ ರವಿ ಯಡೂರ್ನವರು ಹಾಗೂ ಅವರ ತಂಡದವರು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಅಪರಾಧಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತಂತಂದರೆ, ಜನ ಯಾವ್ಯಾವ ರೀತಿ ಮೋಸ ಹೋಗ್ತಾರೆ, ಯಾವ ರೀತಿ ದುಡ್ಡನ್ನು ಕಳ್ಕೊತಾರೆ, ಸೊ ಇನ್ವೆಸ್ಟಿಗೇಷನ್ದಲ್ಲಿನೂ ಕೂಡ ಪೊಲೀಸರು ಮಾಡಿದಂಥ ಪ್ರಗತಿ, ಇದರಿಂದ ಜನರಿಗೆ ಒಂದು ಸೈಬರ್ ಅಪರಾಧಗಳ ಬಗ್ಗೆ ಒಂದು ಅವೇರ್ನೆಸ್ಸು ಆಗಲಿ ಮತ್ತು ಈ ರೀತಿಯಾದಂಥ ಮೋಸಗಳಿಗೆ ಅವರು ಬಲಿ ಆಗಬಾರ್ದು ಅನ್ನುವಂಥದ್ದು ಒಂದು ಉದ್ದೇಶದಿಂದ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ.
ಮೊದಲನೇ ಪ್ರಕರಣ ಮೂವತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೈಮ್ ನಂಬರು. ಅದರಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರು the ಆಪ್ಟಾ ಟ್ರೇಡಿಂಗ್ ಆ್ಯಪ್ ಅಂತಂತ ಹೇಳಿ ಟ್ರೇಡಿಂಗ್ ಅಪ್ಲಿಕೇಶನ್, ಈಗ ಆನ್ಲೈನ್ ಟ್ರೇಡಿಂಗ್ ಅಪ್ಲಿಕೇಶನ್ಸು ಅಂತಂತೇಳಿ ಸಾಕಷ್ಟು ಲಿಂಕ್ಸ್ಗಳು ಬರ್ತಾ ಇರ್ತವೆ. ಫೇಸ್ಬುಕ್ಕು, ಟ್ವಿಟರು, ಎಕ್ಸು ಮತ್ತು ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಮೊಬೈಲ್ಗಳಿಗೂ ಕೂಡ ಸಾಕಷ್ಟು ಲಿಂಕ್ಗಳು ಬರ್ತಾ ಇರ್ತವೆ. ಜನ ಏನು ಮಾಡ್ತಾರೆ, ಎಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನ್ನು ಅನ್ನೋ ರೀತಿಯಲ್ಲಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ. ಅವರು ಸಾಕಷ್ಟು ರೀತಿಯಲ್ಲಿ ಹೆಚ್ಚಿನ ಲಾಭಾಂಶದ ಆಸೆಯನ್ನು ಕೊಡ್ತಾರೆ. ಈ ಪ್ರಕರಣದಲ್ಲಿ ಶೇಕಡ ನಾಲ್ಕರಷ್ಟು ನಾವು ಪ್ರಾಫಿಟನ್ನು ಕೊಡ್ತೀವಿ, ಈ ದುಡ್ಡನ್ನು ನಾವು ಇಂಟರ್ನ್ಯಾಷನಲ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, so dollar, oil, currency, so crypto ಕರೆನ್ಸಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತಂತೇಳಿ ನಂಬಿಸಿ ಈ ವ್ಯಕ್ತಿ ಸುಮಾರು ಎರಡು ಕೋಟಿ ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿಯನ್ನು ಕಳ್ಕೊಂಡಿದ್ರು. ಸೊ ಹಂತ ಹಂತವಾಗಿ ಕಳ್ಕೊಂಡಿದ್ರು. ಅದರಲ್ಲಿ ಈಗಾಗಲೇ ನಾವು ಮೊದಲನೇ ಭಾಗದಲ್ಲಿ, ತನಿಖೆ ಮೊದಲನೇ ಭಾಗದಲ್ಲಿ ಎಪ್ಪತ್ತು ಲಕ್ಷ ಅದನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ. ಈಗ ಎರಡನೇ ಭಾಗದಲ್ಲಿ ಅವರಿಗೆ ಸುಮಾರು ಅರವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರವನ್ನು ಮತ್ತೆ ರಿಕವರಿ ಮಾಡಿ ಅವರಿಗೆ ಮರಳಿಸ್ತಾ ಇದ್ದೀವಿ. ಸೊ ಈ ಪ್ರಕರಣದಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ನಮ್ಮ ಸೈಬರ್ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಕೂಡ ಜಲನಗರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಂಬತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದು ಒಂದು ಯಾವ ರೀತಿ ನಮ್ಮ ವ್ಯವಸ್ಥೆಯಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಆಗುತ್ತೆ ಅಂತಂತ ಹೇಳಿ ಈ ಪ್ರಕರಣ ಇಂಪಾರ್ಟೆಂಟ್ ಇದೆ. ಇದರಲ್ಲಿ ಏನಾಗಿತ್ತು ಅಂತಂದರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಈ ಏನು ಎಸ್ ಸಿ ಎಸ್ ಟಿ ಜನರಿಗೆ ಈ ಲ್ಯಾಂಡನ್ನು ಖರೀದಿ ಮಾಡೋದಕ್ಕೆ ಸರ್ಕಾರದ ಒಂದು ಯೋಜನೆ ಇತ್ತು. ಅದರಲ್ಲಿ ಕೆಲ ಒಟ್ಟು ಆರು ಜನ ಆರೋಪಿತರು ಸೇರಿ ಕೊಟ್ಟಿ ದಾಖಲಾತಿಗಳನ್ನು ಏನು ರೆಡಿ ಮಾಡ್ತಾರೆ. ಕ ಅದನ್ನು ಕೊಟ್ಟಿ ದಾಖಲಾತಿ ಪತ್ರಗಳನ್ನು ಫಲಾನುಭವಿಗಳನ್ನು ಕೂಡ ರಿಯಲ್ ಫಲಾನುಭವಿಗಳು, ಅವರು ಬೇರೆದರಲ್ಲಿರುವಂಥ ಫಲಾನುಭವಿಗಳು, ಒಟ್ಟು ಹನ್ನೊಂದು ಜನ. ಆ ಹನ್ನೊಂದು ಜನದ ಫಲಾನುಭವಿಗಳ ಎಲ್ಲ ಫೋಟೋಸ್ಗಳನ್ನು ಫೇಕ್ ಏನಿವರು ಕ್ರಿಯೇಟ್ ಮಾಡಿರ್ತಾರೆ, ಅದಕ್ಕೆ ಬೇಕಾದಂಥ ಫೋಟೋಸ್ಗಳನ್ನು, ಡಾಕ್ಯುಮೆಂಟ್ಸ್ಗಳನ್ನ ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ. ಸೊ ಈ ರೀತಿ ಅಟ್ಯಾಚ್ ಮಾಡಿ ಸುಮಾರು ಹನ್ನೊಂದು ಎಕರೆಯಷ್ಟು ಲ್ಯಾಂಡನ್ನು ಖರೀದಿ ಮಾಡಲು ಎಷ್ಟು ಅಂತಂತಂದರೆ ಒಟ್ಟು ಸರ್ಕಾರಕ್ಕೆ ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ಮೋಸ ಮಾಡಿರ್ತಾರೆ. ಸೊ ಈ ಇದರಲ್ಲಿರುವಂತಹ ಆರೋಪಿಗಳಂತ್ರ ಈಗ ತನಿಖೆ ಮಾಡಿ ಒಟ್ಟು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರದ ಒಂದೂರ ಎಂಬತ್ತ್ಮೂರು ರೂಪಾಯಿಯನ್ನು ಅವರಿಂದ ರಿಕವರಿ ಮಾಡಿ ಉಳಿದಿದ್ದನ್ನು ಅವರ ಪ್ರಕರಣ ಈಗ ಸದ್ಯಕ್ಕೆ ಇಲ್ಲದೇ ಇರೋದ್ರಿಂದ ಅವರನ್ನು ನಾವು ಚಾರ್ಜ್ಶೀಟ್ ಮಾಡಿ ಪ್ರಕರಣವನ್ನು ಕೋರ್ಟ್ಗೆ ದಾಖಲು ಮಾಡಿ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಇದರಲ್ಲಿ ಕರ್ತವ್ಯ ಲೋಪ ಎಸಗಿದಂಥ ಶ್ರೀಮತಿ ರೇಣುಕಾ ಸಾಕರೆ ಅನ್ನೋರು, ತಾಲೂಕು ಅಭಿವೃದ್ಧಿ ಅಧಿಕಾರಿ, ಜಿಲ್ಲಾ ವ್ಯವಸ್ಥಾಪಕರಾದಂಥ ಶ್ರೀಮತಿ ರೇಣುಕಾ ಸಾಕರ್ನೆ, ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಎಸ್ ಎಸ್ ಮನ್ನಿಗಿರಿ ಮತ್ತು ಮುಧೋಳ್ ಎಂ ಟಿ ಅನ್ನೋರು ಕರ್ತವ್ಯ ಲೋಪ ಮಾಡಿ ಸರ್ಕಾರಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ನುಕ್ಸಾನ್ ಮಾಡಿದರು. ಆ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮೂರು ಹಂತಗಳಲ್ಲಿ ಇವರು ದುಡ್ಡನ್ನು ವಿಡ್ರಾ ಮಾಡಿರ್ತಾರೆ. ಮೂವತ್ತೇಳು ಲಕ್ಷ ತೊಂಬತ್ತು ಸಾವಿರ ಒಂದು ಸಲ, ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರ ಒಂದು ಸಲ, ಮೂರನೇ ಹಂತದಲ್ಲಿ ಮೂವತ್ತ್ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ. ಈ ರೀತಿ ಕೊಟ್ಟಿ ಫಲಾನುಭವಿಗಳಿಗೆ ಈ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಆಮೇಲೆ ಅದನ್ನು ವಿಡ್ರಾ ಮಾಡಿ ಸರ್ಕಾರಕ್ಕೆ ಈ ರೀತಿ ಮೋಸವನ್ನು ಮಾಡಿರ್ತಾರೆ. ಆ ಪ್ರಕರಣವನ್ನು ಕೂಡ ನಮ್ಮ ಸೈಬರ್ ಪೊಲೀಸ್ನವರು ಅವ್ರ ಹತ್ರ ಸುಮಾರು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರ ಒಂದೂರ ಎಂಬತ್ಮೂರು ರಿಕವರಿ ಮಾಡಿ ಉಳಿದದ್ದನ್ನು ಚಾರ್ಜ್ ಶೀಟ್ ಮಾಡಿದ್ದಾರೆ. ಸೊ ಕೋರ್ಟಲ್ಲಿ ಅವ್ರದ್ದು ಮತ್ತೆ ಫರ್ದರ್ ಆ್ಯಕ್ಷನ್ ಎಲ್ಲ ಆಗುತ್ತೆ. Then ಮೂರನೇ ಪ್ರಕರಣ, ಇದು ಕೂಡ ಕ್ಲಾಸಿಕ್ ಕೇಸು. ಏನು ಅಂತಂತಂದರೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ವೈದ್ಯರೊಬ್ಬರು, ಅವ್ರದ್ದು ಕೂಡ ಡೈವರ್ಸ್ ಆಗಿತ್ತು. ಹಾಗಾಗಿ ಡೈವರ್ಸ್ ಮೆಟ್ರಿಮೋನಿಯಲ್ಲಿ ಏನು ಹುಡುಗಿಗೋಸ್ಕರ ಹುಡುಕಾಟ ಮಾಡ್ತಿರ್ಬೇಕಾದ್ರೆ ಒಂದು ಕಾಂಟ್ಯಾಕ್ಟ್ ಇರುತ್ತೆ. ಆ ಕಾಂಟ್ಯಾಕ್ಟನ್ನು ವಿತೌಟ್ ಆ ವ್ಯಕ್ತಿ ಯಾರು, ಅಪೋಸಿಟ್ ಇರುವಂಥ ಮಹಿಳೆ ಯಾರು ಅಥವಾ ವ್ಯಕ್ತಿ ಯಾರು ಅನ್ನೋದನ್ನು ತಿಳಿಯಲಾರ್ದೇ ಸೋಷಿಯಲ್ ಮೀಡಿಯಾದಲ್ಲಿನೇ ಚಾಟ್ ಮಾಡಿ ಆ ಒಂದು ನಂಬಿಕೆಯನ್ನು ಗಳಿಸ್ಕೊಂಡು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ನಾಲ್ಕು ಬಾರ್ ಇಪ್ಪತ್ತೈದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ಹನ್ನೊಂದು ಸಾವಿರ ರಿಕವರಿ ಆಗಿದೆ ಮೊದಲನೇ ಹಂತದಲ್ಲಿ. ಇನ್ನೂ ಕೂಡ ಇದರಲ್ಲಿ ಪ್ರಕರಣ ತನಿಖೆಯಲ್ಲಿದೆ. ಮುಂದಿನ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಮೌಂಟ್ ಇದರಲ್ಲಿ ರಿಕವರಿ ಆಗುತ್ತೆ. ನಾವು ಯಾಕೆ ಈ ಕೇಸನ್ನು ತೊಗೊಂಡಿದ್ದೀವಿ ಅಂದರೆ ಯಾವ ರೀತಿ ಜನ ಮೋಸ ಹೋಗ್ತಾ ಇದ್ದಾರೆ ಅನ್ನೋದನ್ನು ಜನರಿಗೆ ಗಮನಕ್ಕೆ ತರೋಣ ಅಂತಂತಂದು. Then ಅದೇ ರೀತಿ ನಾಲ್ಕನೇ ಪ್ರಕರಣ ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ಸೈಬರ್ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ ಹದಿನೇಳು ಬಾರ್ ಇಪ್ಪತ್ತೈದು. ಇದರಲ್ಲಿ ವಿಜಯಪುರ ಜಿಲ್ಲೆಯ ವ್ಯಾಪಾರಿಯೊಬ್ಬರು ಏನು ಅಂತಂತಂದರೆ ಇವರು ಮೊನ್ನೆ ನಡೆದಂಥ ಕುಂಭಮೇಳಕ್ಕೆ ಹೋಗಬೇಕು ಅಂತಂತ ಹೇಳಿ ಪ್ರಯಾಗ್ರಾಜಿಂದ ಕುಂಭಮೇಳಕ್ಕೆ ಹೆಲಿಕ್ಯಾಪ್ಟರ್ ರೇಡು ಬುಕ್ ಮಾಡಿರ್ತಾರೆ. ಸೊ ನಾವು ಆನ್ಲೈನಲ್ಲೆಲ್ಲ ಬುಕ್ ಮಾಡಿಬಿಡ್ತೀವಿ. ಹೆಲಿಕ್ಯಾಪ್ಟರ್ ರೇಟ್ ಬುಕ್ ಮಾಡಿದ್ರೆ ಪ್ರಯಾಗ್ರಾಜಿಗೆ ಹೋಗಿ ಫ್ಲೈಟಲ್ಲಿ ಇಳಿತಾರೆ. ಪ್ರಯಾಗ್ರಾಜ್ ಅಂತ ಕುಂಭಮೇಳಕ್ಕೆ ಹೆಲಿಕಾಪ್ಟರೇ ಇಲ್ಲ, ಬಟ್ ಆನ್ಲೈನ್ ಪೇಮೆಂಟ್ ಆಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸುಮಾರು ನಾಲ್ಕು ಲಕ್ಷ ಎಂಟು ಸಾವಿರ ರೂಪಾಯಿನ ಕಳ್ಕೊಂಡಿದ್ರು. ಅದನ್ನು ಸಂಪೂರ್ಣವಾದಂಥ ರಿಕವರಿಯನ್ನು ನಮ್ಮ ಸೈಬರ್ ಪೊಲೀಸ್ನವರು ಮಾಡಿದ್ದಾರೆ. ಸೊ ಇದು ಕೂಡ ಒಂದು ವೆರೈಟಿ ಆಫ್ the ಏನು ಸೈಬರ್ ಫ್ರಾಡ್. Then ಇನ್ನೊಂದು ಐದನೇ ಪ್ರಕರಣ, ನಮ್ಮ ಜಿಲ್ಲೆಯ ವ್ಯಾಪಾರಿಯೊಬ್ಬರು, ಅವರ ಜೊತೆಗೆ ಇನ್ನೊಂದು ಒಂಬತ್ತು ಜನ. ಈಗೇನಾಗುತ್ತೆ, ಇ ಕಾಮ್ ಡೆಲಿವರಿ ಫ್ರಾಂಚೈಸನ್ನು ಕೊಡಿಸ್ತೀವಿ ಅಂತಂತೇಳಿ. ಇ ಕಾಮ್ ಡೆಲಿವರಿ ಫ್ರಾಂಚೈಸ್ ಉದಾಹರಣೆಗೆ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಜಾನ್ ಇರ್ಬೋದು, ಅಥವಾ ಈ ರೀತಿಯಾದಂಥ ಆನ್ಲೈನ್ ಟ್ರೇಡಿಂಗ್ ಏನಿರ್ತಾವಲ್ಲ ಅವ್ರದ್ದೊಂದು ಫ್ರಾಂಚೈಸ್ ಕೊಡಿಸ್ತೀವಿ ಅಂತಂತೇಳಿ ಸುಮಾರು ಐವತ್ತೆಂಟು ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಆ ಕೃತ್ಯ ಎಸಗಿದಂಥ ಆರೋಪಿಗಳಿಂದ ಈಗ ಸುಮಾರು ಹತ್ತು ಲಕ್ಷ ಈಗಾಗಲೇ ರಿಕವರಿ ಮಾಡಿ ಅವ್ರಿಗೆ ಕೊಡಲಾಗಿದೆ. ಇನ್ನೂ ಹನ್ನೆರಡು ಲಕ್ಷ ಸೀಸ್ ಆಗಿದೆ, ಅದು ಕೋರ್ಟಲ್ಲಿದೆ, ಕೋರ್ಟಿಂದ ಬಿಡುಗಡೆ ಆಗುತ್ತೆ. ಸುಮಾರು ಇಪ್ಪತ್ತೆರಡು ಲಕ್ಷದವರೆಗೂ ಕೂಡ ಅದರಲ್ಲಿ ರಿಕವರಿ ಆಗಿದೆ. ಇನ್ನೂ ಕೂಡ ಪ್ರಕರಣ ತನಿಖೆಯಲ್ಲಿದೆ. ಹೀಗೆ ವಿವಿಧ ರೀತಿಯಾದಂಥ ವಿವಿಧ ವೆರೈಟಿ ಆಗಿರುವಂಥ ಪ್ರಕರಣಗಳಲ್ಲಿ ಸುಮಾರು ಐದು ಪ್ರಕರಣಗಳಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ತ್ಮೂರು ರೂಪಾಯಿಯನ್ನು ದೂರುದಾರರಿಗೆ ಮರಳಿಸಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆಲ್ಲರನ್ನೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೆ. ಅದರ ಜೊತೆಗೆ ಕೂಡ ಜಿಲ್ಲೆಯ ಜನರಿಗೆ ಯಾವ ರೀತಿ ತಾವು ಮೋಸ ಹೋಗಬಾರ್ದು, ಯಾವ ರೀತಿಯಾದಂಥ ಪ್ರಿಕಾಷನ್ಸನ್ನು ತಾವು ತಗೋಬೇಕಾಗತ್ತೆ ಅನ್ನೋದನ್ನು ಕೂಡ ಅವರ ಗಮನಕ್ಕೆ ತರ್ತಾ ಇದ್ದೀನಿ. ಅದರ ಜೊತೆಗೆ ಮೊಬೈಲ್ ಏನು ಈಗಾಗಲೇ ನಿಮ್ಗೆ ಗೊತ್ತಿದೆ, C E I R portal ಅಂತ ಇದೆ. ಯಾರೇ ಮೊಬೈಲನ್ನು ಕಳ್ಕೊಂಡ್ರೆ ಮಾಡಿದರೆ ನಿಮ್ಮ ಮೊಬೈಲ್ ಯುನಿಕ್ I ಡಿಗಳು ಏನೇನು ಇರ್ತವೆ ಅದನ್ನು ನಾವು ಆನ್ಲೈನ್ ಪೋರ್ಟಲ್ದಲ್ಲಿ ಸಿ ಇ ಐ ಆರ್ ಅನ್ನುವಂಥ ಒಂದು ಪೋರ್ಟಲ್ದಲ್ಲಿ ಎಲ್ಲ ಮಾಹಿತಿಗಳನ್ನ ಅದರಲ್ಲಿ ಹಾಕಿದರೆ ಆ ಮೊಬೈಲು ಯಾವಾಗಲೇ ಆ್ಯಕ್ಟಿವ್ ಆಗಲಿ, ಎಲ್ಲೇ ಆ್ಯಕ್ಟಿವ್ ಆಗಲಿ, ಸೊ ಇಮಿಡಿಯೇಟ್ಲಿ ನಮಗೆ ಮೆಸೇಜ್ ಬರುತ್ತೆ. ಸೊ ಇದರ ಇದರ ಒಂದು ಲಾಭ ಏನು ಅಂತಂತಂದರೆ, ಕಳೆದುಕೊಂಡು ಹೋದಂಥ ಮೊಬೈಲ್ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂತಂದರೆ ಅದು ಮೊಬೈಲ್ ಅದು ಸೆಕೆಂಡ್ ಹ್ಯಾಂಡ್ ಆಗಾದರೂ ಮಾರಿರಲಿ ಅಥವಾ ಬೇರೆಯವ್ರಿಗೆ ಯಾರಿಗಾದ್ರೂ ಸಿಕ್ಕಿರಲಿ.
ನಿನ್ನೆ ಬೇಕಾಗಿತ್ತು ಮೊಬೈಲ್. ನಿನ್ನೆ ಸ್ವಿಚ್ ತೊಗೊಂಡು ಮೊಬೈಲ್ ಕಳ್ಕೊಂಡು ಇಲ್ಲೇ ಗಾಂಧಿ ಚೌಕದಾಗ
So whenever after one year, two year, six months ಯಾವಾಗಾದರೂ ಕೂಡ ಅದು ಆ್ಯಕ್ಟಿವ್ ಆಯಿತು ಅಂದರೆ ಮಾಹಿತಿ ಬರುತ್ತೆ.
ಹದಿನೆಂಟು ಸಾವಿರ ರೂಪಾಯಿ ಮೊಬೈಲ್ ಐತಿ, ಅದಕ್ಕೆ ತಂದು ಕೊಡ್ತೀನಿ.
ತೊಗೊಂಡವ್ನು ಕಳ್ಳನೇ ಇರ್ಬೇಕಂತಿರಲ್ಲ, ತೊಗೊಂಡೋಗಿ ಬೇರೆಯವ್ರಿಗೆ ಸೆಕೆಂಡ್ ಪಾರ್ಟಿಗೆ ಮಾರಿರ್ತಾರೆ, ಥರ್ಡ್ ಪಾರ್ಟಿಗೆ ಮಾರಿರ್ತಾರೆ, ಫೋರ್ತ್ ಪಾರ್ಟಿ ಮಾರಿರ್ತಾರೆ, ಅವ್ರು ಇನ್ನೋಸೆಂಟ್ ಇರ್ತಾರೆ. ಅವ್ರಿಗೆ ಇದು ಯಾವಾಗ ಇದು ಕಳ್ಳತನ ಆಗಿರೋ ಅಥವಾ ಇದು ಮಿಸ್ ಆಗಿರೋದು ಅಥವಾ ರಾಬ್ರಿ ಆಗಿರುವಂಥ ಮೊಬೈಲ್ ಫೋನ್ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಅವರು ಅದನ್ನು ವಾಪಸ್ ಕೊಡ್ತಾರೆ.
ನಂಬರ್ ಐತೆ ನಂಬರ್ ಯಾವ ನಂಬರ್ ಯಾವ ಸರ್?
ಸೊ ಇದು ಒಂದು ರೀತಿ ಜನಸ್ನೇಹಿ ಪೊಲೀಸ್ದ ಒಂದು ಭಾಗನೇ C I R portal ಅನ್ನೋದು.
ಬಿಲ್ ಬಿಲ್ ಇದೆ, ಹುಷನ್ ಬಿಲ್ ಇದೆ, ಅಭಿಷೇಕ್ bill ಐತಿ.
ಸೊ ಆ ಹಿನ್ನೆಲೆಯಲ್ಲಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಸುಮಾರು ಹತ್ತು ಮೊಬೈಲ್ಗಳನ್ನು ರಿಕವರಿ ಮಾಡಿ ಅವರ ವಾರಸುದಾರಿಗೂ ಕೂಡ ಕೊಡುತ್ತಾ ಇದ್ದಾರೆ.
ಬಿಲ್
ಹೀಗಾಗಿ ಒಟ್ಟು ಹತ್ತು ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಮೊಬೈಲ್ ಆಗಿರ್ಬೋದು, ಮತ್ತು ಈ ಐದು ಪ್ರಕರಣಗಳಲ್ಲಿ ವಸೂಲಿ ಮಾಡಿದಂಥ ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒಂದೂರ ಎಂಬತ್ತ್ಮೂರು ರೂಪಾಯಿಯನ್ನು ಇವತ್ತು ನಾವು ಅವ್ರ ವಾರಸುದಾರಿಗೆ ವಾಪಸ್ ಮರಳಿಸ್ತಾ ಇದ್ದೀವಿ.
ಬಿಲ್ ಬೇಕಂತ ಸರ್? ಬಿಲ್ ಬಿಲ್ ಕಂ ಬಿಲ್ ಕಂಪಲ್ಸರಿ ಬೇಕಂದ್ರೆ ಇಸ್ಕೊಂಬರ್ತೀನಿ.
ಆ ಹಿನ್ನೆಲೆಯಲ್ಲಿ ಈ ಪ್ರೆಸ್ ಮೀಟನ್ನು ಕರೆದಿದ್ದು. ಸೊ ಬಂದಂಥ ತಮಗೆಲ್ಲರಿಗೂ ಧನ್ಯವಾದಗಳು.
ಸರ್, ಈ ಅಂಬೇಡ್ಕರ್ ನಿಗಮದ ಕೇಸಲ್ಲಿ ಸರ್, ಈ ಖಾಸಗಿ ವ್ಯಕ್ತಿಗಳ ಮೇಲೆ ಏನಾದ್ರು ಕೇಸ್ ಆಗಿದೆ, ಅವ್ರು ಏನಾದ್ರು ಸಿಕ್ಕಿದ್ದಾರಾ?
ಹಾಂ,
ಮತ್ತೆ ಈ ಡೂಪ್ಲಿಕೇಟ್ ಹೆಂಗ್ ಮಾಡ್ತಿದ್ರು ಅಂತ ಹೇಳಿ ಸರ್ ದಾಖಲಾತಿ.
ಹೌದು. ಸೊ ಸರ್ಕಾರದ ಒಂದು ಯೋಜನೆ ಇದು. ಫಲಾನುಭವಿಗಳು ಎಸ್ ಸಿ ಎಸ್ ಟಿ ಜನಾಂಗದ ಏನು ಇರ್ತಾರೆ ಅವರಿಗೆ ಭೂಮಿಯನ್ನು ಖರೀದಿ ಮಾಡಿ ಕೊಡುವಂಥ, ಭೂರಹಿತರಿಗೆ ಅದನ್ನು ಭೂ ಖರೀದಿಯನ್ನು ಮಾಡಿಕೊಡುವಂಥದ್ದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಒಂದು ಯೋಜನೆ ಇದೆ. ಎರಡು ಸಾವಿರದ ಹದಿನೆಂಟರಿಂದ ಇದು ಜಾರಿಯಲ್ಲಿ.
ಹ್ಞೂ, ಯಾರು ಯಾರು ಕೇಸ್ ಅದು?
ಸೊ ಆ ಸಂದರ್ಭದಲ್ಲಿ ಈ ಮೂರು ಅಧಿಕಾರಿಗಳು, ಈಗ ನಾನು ಹೇಳಿದೆ ರೇಣುಕಾ ಸಾತರ್ಲೆ, ಸಾಯಿಬಣ್ಣ ಮನಗಿರಿ ಅಂತಂತೇಳಿ, ಮತ್ತು ಎಂ ಟಿ ಮುಧೋಳ್ ಅಂತಂತೇಳಿ, ಇವ್ರ ಜೊತೆಗೆ ಇನ್ನೊಂದು ಮೂರು ಜನ ಶಾಮೀಲಾಗಿದ್ದಾರೆ.
ನಿಮ್ಮ ತೊಗೊಂಡಾರ.
ಅದು ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ ನಾನು.
ಸರ್, ಏನಿದ್ರು ಸರ್ ಅವ್ರು ಏನು ಡಿಸ್ಮಿಸ್?
ಸೊ ಅದೇ ಡೀಟೇಲ್ಸ್ ಕೊಡ್ತೀನಿ ನಾನು ನಿಮಗೆ. ಸೊ ಪ್ರೆಸ್ ನೋಟಲ್ಲಿದೆ, ಅದನ್ನು ಕೊಡ್ತೀನಿ ಡೀಟೇಲಾಗಿ. ಶರಣಪ್ಪ ಬ್ಯಾಳಿ ಅನ್ನೋರು ಮತ್ತು ಕಮಲವ್ವ ಮಾದರ್ ಅನ್ನೋರು, ರಾಣಪ್ಪ ಬ್ಯಾಳಿ ಅನ್ನೋರು ಕೂಡ ಇವರ ಜೊತೆಗೆ ಸಾಥ್ ಕೊಟ್ಟಿರ್ತಾರೆ. ಈಗ ಯಾವ ರೀತಿ ಅಂತಂದರೆ, ನಾನು ಒಂದು ಭೂಮಿಯನ್ನು ಖರೀದಿ ಮಾಡಬೇಕಾಗಿದೆ, ಖರೀದಿ ಮಾಡಿ ಬೆನಿಫಿಷಿಯರ್ಸಿಗೆ ಕೊಡಬೇಕು. ಇವ್ರು ಏನು ಮಾಡಿದ್ದಾರೆ, ಒಂದು ಹನ್ನೊಂದು ಜನ ಡಮ್ಮಿ ಕ್ಯಾಂಡಿಡೇಟ್ಸ್ ಅವರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇವರು ಬೆನಿಫಿಷಿಯರಿ ಅಂತ ತೋರಿಸ್ಕೊಳ್ಳೋದಕ್ಕೆ ಜೆನ್ಯೂನ್ ಇರುವಂಥ ಹನ್ನೊಂದು ಜನರ ಡಾಕ್ಯುಮೆಂಟ್ಸ್ಗಳನ್ನ ಇದಕ್ಕೆ ಅಟ್ಯಾಚ್ ಮಾಡ್ತಾರೆ. ಸೊ ಅಟ್ಯಾಚ್ ಮಾಡಿಬಿಟ್ಟು ಇನ್ನು ಭೂಮಿ ಖರೀದಿ ಮಾಡಬೇಕಂತಂದ್ರೆ ದುಡ್ಡು ಬೇಕಲ್ಲ, ಆ ದುಡ್ಡನ್ನು ಈ ಫಲಾನುಭವಿಗಳ ಅಕೌಂಟ್ಸ್ಗಳಿಗೆ, ಅಂತಂದರೆ ಫೇಕ್ ಅಕೌಂಟ್ಸ್ ಏನಿರುತ್ತೆ ಅವರಿಗೆ ಆ ದುಡ್ಡನ್ನು ಕಳಿಸ್ತಾರೆ, ಅದನ್ನು ವಿಡ್ರಾ ಮಾಡ್ತಾರೆ.
ಸುಮ್ಮನೆ ಸ್ವಲ್ಪ ಕ್ಯಾಮ್ರಾ ಕೆಳಗೆ ಮಾಡಿರಿ, ಕ್ಯಾಮ್ರಾ ಡೌನ್ ಮಾಡಿರಿ, ಹೈಟ್ ಮಾಡಿ ಸ್ವಲ್ಪ.
ಅಂದರೆ ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲ ಸಬ್ಮಿಟ್ ಮಾಡ್ದಂಗಾಯಿತು, ಸರ್ಕಾರದಿಂದ ಏನು ದುಡ್ಡು ವಿಡ್ರಾ ಮಾಡಬೇಕು ದುಡ್ಡು ವಿಡ್ರಾ ಮಾಡ್ದಂಗಾಯಿತು. ಬಟ್ ಇನ್ ರಿಯಾಲಿಟಿ ಏನಿದೆ, beneficiaries are on the ground is zero, ಖರೀದಿನೇ ಇಲ್ಲ ಭೂಮಿ ಖರೀದಿ. ಬಟ್ ಭೂಮಿ ಖರೀದಿ ಬೇರೆ ಬೆನಿಫಿಷರೀಸ್ ಏನಿದ್ದಾರೆ ಅವರ ದಾಖಲಾತಿಗಳನ್ನು, ಅವರ ಫೋಟೋಗಳನ್ನು ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ. ಸೊ ಪೇಪರ್ ವರ್ಕ್ ಪ್ರಕಾರ ಏನು ಬೇಕು ಅದು ಸರಿಯಾಗಿ ತೋರಿಸ್ದಂಗಾಯಿತು, ಸರ್ಕಾರದ ದುಡ್ಡು ಕೂಡ ಅವ್ರ ಅಕೌಂಟ್ಗಳಿಗೆ ಹೋದಂಗಾಯಿತು, ಅದನ್ನು ವಿಡ್ರಾ ಮಾಡಿ ಇವರೆಲ್ಲರೂ ಕೂಡ ಯೂಸ್ ಮಾಡ್ಕೊಂಡಿರ್ತಾರೆ.
ನಂಬರ್ ಕರೆಕ್ಟಾಗಿ ಸಾಕು ಅಷ್ಟೆ.
ಈ ರೀತಿಯಾದಂಥ ಒಂದು ಕೇಸು. ಮತ್ತು ಈ ಕೇಸ್ ಈಗಾಗಲೇ ಇನ್ನೊಂದು ಪ್ರಕರಣ I think C I ಡಿಯಲ್ಲೂ ಇದೆ.
ಲೋಕಾಯುಕ್ತದಲ್ಲಿ ಇ ಡಿಯಲ್ಲಿಯೂ ಇದೆ, ಲೋಕಾಯುಕ್ತದಲ್ಲಿ ಇದೆ, ನಮ್ಮಲ್ಲಿದು ಒಂದಿತ್ತು. ಸೊ ಇದು ಕೂಡ ಚಾರ್ಜ್ ಶೀಟ್ ಆಗಿದೆ.
ಸರ್, ಮೊದಲೇ ಒಂದು ಇದು ಈ ಕೇಸ್ ಇದಕ್ಕೆ ಸೈಬರ್ ಕ್ರೈಮ್ಗೆ ಹೆಂಗೆ ಬರ್ತೈತಿ ಗೊತ್ತಿಲ್ಲ. It is a cheating, it's a forgery case, how it comes?
ಯಾಕಂತಂದರೆ online transaction online transaction Four twenty was part of the cyber investigation before.
ಹಾಂ, so ಒಂದೇ ಕಾರಣಕ್ಕೆ ಇದು. Okay, and who was the complainant here?
The complainant ಇದರಲ್ಲಿ ರಮೇಶ್ ಚವ್ಹಾಣ್ ಅಂತೇಳಿ ಜಿಲ್ಲಾ ವ್ಯವಸ್ಥಾಪಕರು, ಪ್ರಭಾರ ಜಿಲ್ಲಾ ವ್ಯವಸ್ಥಾಪಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಿಜಯಪುರ.
ನಿನ್ನೆ ಹಲ್ಲೆ ಕೇಳ್ತಾರಲ್ಲ, ನಿನ್ನೆ ಹಲ್ಲೆ ಕೇಳ್ತಾರ.
ಹೊಸಬರು ಬಂದಾದಮೇಲೆ ಇದು ಯಾವಾಗ ಹೊರಗೆ ಬರುತ್ತೆ, ಅವಾಗ ಕಂಪ್ಲೇಂಟ್ ಕೊಡ್ತಾರೆ.
ಸರ್, ಈಗ ಈ ನಕಲಿ ಫಲಾನುಭವಿಗಳ ಫಲಾನುಭವಿಗಳ ಅಕೌಂಟ್ಗೆ ದುಡ್ಡು ಹೋಗುತ್ತೆ ಸರ್. ಈ ಆಧಾರ್ ಕಾರ್ಡ್ ಮತ್ತೆಲ್ಲ ಹೆಂಗೆ ರೆಡಿ ಮಾಡಿದ್ದಾರೆ ಸರ್? ಈಗ ಬ್ಯಾಂಕ್ ಅಕೌಂಟ್ ಓಪನ್ ಆಗ್ಬೇಕಾದ್ರೆ ಆಧಾರ್ ಕಾರ್ಡ್ ಬೇಕು ಸರ್, ಪ್ಯಾನ್ ಕಾರ್ಡ್ ಬೇಕು. ಇವೆಲ್ಲ ನಕಲಿ ಮಾಡಿದ್ರೆ ಹೆಂಗೆ ಸರ್, ಹೆಂಗೆ ಇದು?
ನಕಲಿ ಮಾಡಿನಿ.
So ಮತ್ತೆ ಇದರಲ್ಲಿ
ನಕಲಿ ಅಂತಂತಂದರೆ ಬೇರೆ beneficiary beneficiaries are real, ಅವ್ರು ಬೇರೆ ಬೆನಿಫಿಟ್ ಸಿಕ್ಕಿದೆ, ಅವರ ದಾಖಲಾತಿಗಳನ್ನು ಇದಕ್ಕೆ ಸಬ್ಮಿಟ್ ಮಾಡಿರೋದು.
ಸೊ ಇದರಲ್ಲಿ ಟೋಟಲ್ ಉಚಿತ ಇರ್ತೈತಿ.
ಈಗ ಷಡಾಕ್ಷರಿ ಅನ್ನುವಂಥ ವ್ಯಕ್ತಿ is already beneficiary, but ಆ ಷಡಾಕ್ಷರಿ ಅನ್ನೋ ವ್ಯಕ್ತಿಯ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಫಿರೋಜ್ಗೆ ಅಟ್ಯಾಚ್ ಮಾಡಿರ್ತಾರೆ. ಸೊ ದಾಖಲಾತಿಗಳು ಏನು, yes, beneficiary is real, document ಸರಿ ಇದೆ, ಎಲ್ಲ ಇದೆ, ಬಟ್ ಷಡಾಕ್ಷರಿ ಷಡಾಕ್ಷರಿ ಆಲ್ರೆಡಿ ಲ್ಯಾಂಡ್ ಬಂದಾಗಿದೆ,
ಮಾಡೇ ಇದು ಎಲ್ಲ ಕಡೆ ಓಡ್ಬೇಕಂತ ಸುದ್ದಿ.
ಹಾಂ.
ಬಟ್ ಷಡಾಕ್ಷರಿ ಎಲ್ಲ ದಾಖಲಾತಿಗಳನ್ನ ಫಿರೋಜ್ಗೆ ಅಟ್ಯಾಚ್ ಮಾಡಿದ್ದಾರೆ.
ಇಬ್ರು ಅಂತಾರೆ.
ಅಂದ್ರೆ ಸರ್, ನಂಗೆ ಜಸ್ಟ್ ಕ್ಲಾರಿಫಿಕೇಶನ್ ಬೇಕು. ಈಗ ಈ ಸರ್ಕಾರಿ ಸ್ಕೀಮ್ನಲ್ಲಿ ಏನು ಜಾಬ್ ಇದು ಕೊಡಿಸ್ತಾರೆ land, it is completely not free.
ಇದೇ ಇದೇ ಥರನಾಗಿ ಕೆಲವೊಂದು ಪ್ಲಾಟ್ಗಳು, ಒಂದೊಂದು ಪ್ಲಾಟ ನಾಲ್ಕು ನಾಲ್ಕು ಮಂದಿಗೆ ಅವ್ರ ಟಾರ್ಗೆಟ್ ಗ್ಯಾರೇಜ್ದಾಗ ಕೆಲಸ ಮಾಡೋರು.
ಅದರಲ್ಲಿ ಅವರು ಅವ್ರು ತಮ್ಮ ಕಡೆಯಿಂದ ಒಂದು part of their share amount ಕೊಡಬೇಕು, ಆಮೇಲೆ ಸರ್ಕಾರ ಮಿಕ್ಕಿದ್ದೆಲ್ಲ ಕೊಡ್ತದೆ, ಸಬ್ಸಿಡಿ ರೂಪದಲ್ಲಿ ಕೊಡ್ತದೆ. ಸೊ ಅದನ್ನ ಆ ದುಡ್ಡು, the share of that beneficiary who has paid?
ಇದು ಹಂಡ್ರೆಡ್ ಪರ್ಸೆಂಟ್
ಇದರಲ್ಲಿ ಟೋಟಲಿ ಫ್ರೀ ಇದೆ.
ಹಂಡ್ರೆಡ್ ಪರ್ಸೆಂಟ್ ಆ ಯೋ ಯೋಜನೆಯ ನಿಮಗೆ ಏನು ರೂಪರೇಷೆಗಳನ್ನು ಕೂಡ ಕೊಡೋಣ. So you will come to know the conditions of the scheme.
Sir, ಇದೇ ಥರನಾಗಿ ಕೆಲವೊಂದು ಪ್ಲಾಟ್ಗಳು ಸರ್, ಒಂದು ಪ್ಲಾಟ್ಗಳನ್ನು ನಾಲ್ಕು ಜನರಿಗೆ ನಾಲ್ಕು ಜನರಿಗೆ ಮಾರ್ಕೊಂಡಾರ ಸರ್. ಮಾರ್ಕೊಂಡು ಅವ್ರ ಟಾರ್ಗೆಟ್ ಈ ಗ್ಯಾರೇಜ್ದಾಗ ಕೆಲಸ ಮಾಡೋರು, ಎಲ್ಲಿ ಹೋಟೆಲ್ದಾಗ ಕೆಲಸ ಮಾಡೋರು ಸರ್.
ಅದರಲ್ಲಿ ಅದಕ್ಕೆ ಅದಕ್ಕೆ ಕಂಪ್ಲೇಂಟ್ ಯಾರ್ಯಾರು ತಂದು ಕೊಡ್ತಾರೆ, ಅದು hundred percent case charge sheet ಆಗುತ್ತೆ, ಇನ್ವೆಸ್ಟಿಗೇಷನ್ ಆಗುತ್ತೆ. ಈಗಾಗಲೇ ಅಂಥವು ಸುಮಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಪ್ರಕರಣಗಳು ಅದನ್ನು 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 ಸಪ್ರೇಟಾಗಿ ಒಂದು ಪ್ರೆಸ್ ಮೀಟ್ ಮಾಡುತ್ತೆ.
ಇಪ್ಪತ್ ಇಪ್ಪತ್ತೊಂಬತ್ತು ಪ್ರಕರಣದಲ್ಲಿ ಐದು ಗ್ಯಾಂಗ್.
ಆಲ್ರೆಡಿ ನಮ್ದು ಎಲ್ಲ ಕೇಸಸ್ಗಳು ಚಾರ್ಜ್ ಶೀಟ್ ಆಗಿದ್ದಾವೆ.
ಐದು.
So will do the press meet separately regarding that, because ಒಂದು ಎರಡು ಅಲ್ಲ, ಸುಮಾರು ಇಪ್ಪತ್ತೇಳು ಪ್ರಕರಣಗಳು ನಾವು ಅದನ್ನು ಒಂದು ಎಸ್ ಐ ಟಿ ಥರ ಮಾಡಿ ಅವುಗಳನ್ನೆಲ್ಲ ಈಗ ಚಾರ್ಜ್ ಶೀಟ್ ಮಾಡಿದೆ. ಅದರದ್ದು I think maybe next one week or ten ಡೇಸಲ್ಲಿ ನಿಮ್ಗೆ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ.
ಸರಿ, ಅಕ್ಯೂಸ್ಡ್ ಎಲ್ಲ ಕರ್ನಾಟಕದಲ್ಲ ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ?
ಎಲ್ಲ ಕರ್ನಾಟಕದಲ್ಲಿ, ಎಲ್ಲ ಕರ್ನಾಟಕ ಅಲ್ಲ.
ಎಲ್ಲ ಕಡೆ ಅನೇಕ.
ಈ ಈ ಕೇಸು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ
ಇಲ್ಲ ಸರ್, ಈ ಅಮೇರಿಕಾ ಅಫ್ಕೋರ್ಸ್ ಅವ್ರು ಕರ್ನಾಟಕದವ್ರು ಇರಬೇಕು, ಹೊರಗಡೆ ಮಿಕ್ಕಿದೆಲ್ಲ ಹೇಳೋದು.
ಸೈಬರಲ್ಲಿ ಹೊರಗಡೆ ಮೆಜಾರಿಟಿ ಎಲ್ಲರೂ ಹೊರಗಡೆ. ಇದರಲ್ಲಿ ಏನಾಗುತ್ತೆ, the offences more than seven years ಇದ್ದರೆ ಅರೆಸ್ಟ್ ಮಾಡ್ತೀವಿ. Offences less than seven year ಇದ್ದಾಗ ನಾವು ಫಸ್ಟ್ ಪೊಲೀಸ್ ನೋಟಿಸ್ ಕೊಟ್ಟು ಅವ್ರನ್ನ ತನಿಖೆಗೆ ಕರಿತೀವಿ. ಸೊ ಚಾರ್ಜ್ ಶೀಟ್ ಅಂತೂ ಆಗೇ ಆಗುತ್ತೆ. The arrest formality ಅಂದರೆ, ಅರೆಸ್ಟ್ ಅಂದರೆ ಜನರಲಿ ಎಲ್ಲರ ತಲೆಯಲ್ಲಿ ಏನಿರುತ್ತೆ, ಜೈಲಿಗೆ ಹಾಕ್ತಾರೆ ಅಂತಂತೇಳಿ.
ಅರೆಸ್ಟಲ್ಲಿನೂ ಕೂಡ ಮೋರ್ ದೆನ್ ಸೆವೆನ್ ಇಯರ್ಸ್ ಮಾತ್ರ ಜೈಲಿಗೆ ಹಾಕುತ್ತೆ. ಲೆಸ್ ದೆನ್ ಸೆವೆನ್ ಇಯರ್ಸ್ ಇದ್ದಾಗ ಪೊಲೀಸ್ ನೋಟಿಸ್ ಕೊಟ್ಟು ತನಿಖೆಯನ್ನು ನಾವು ಮಾಡ್ತೀವಿ.
ಈಗ ನಿಗಮದಲ್ಲಿ ಸರ್, ಅದರಲ್ಲಿ ಯಾರಾದ್ರೂ ಅರೆಸ್ಟ್ ಆಗಿದಾರ? ಮತ್ತೆ ಅವರು ಖಾಸಗಿ ವ್ಯಕ್ತಿಗಳಿಗೆ ಮತ್ತೆ ಇವರಿಗೆ ಮೊದಲಿಂದನೂ ಆ ರೀತಿ ಏನಾದ್ರು?
ಹೌದು, ಖಾಸಗಿ ವ್ಯಕ್ತಿ ಮೂರು ಜನಕ್ಕೆ ಮತ್ತು ಇವರಿಗೆ ಮುಂಚೆ ಇಬ್ಬರಿಗೂ ಪರಿಚಯ ಇದೆ. ಅರೆಸ್ಟ್ ಇದರಲ್ಲಿ ಬೇಲ್ ಅದು ಮೊದಲೇ ಆಗಿದೆ, ಬೇಲೆಲ್ಲ ಮೊದಲೇ ಆಗಿದೆ.
ಮೊದಲಾಗಿತ್ತು ಸರ್, ಜಲ್ಲ
So it is all about ಅದನ್ನು ಯಾವ ರೀತಿ ಮೋಸ ಮಾಡಿದ್ರು ಅನ್ನೋದನ್ನ ಡಿಗ್ ಮಾಡೋದೇ ಇನ್ವೆಸ್ಟಿಗೇಷನ್. ಸೊ ಪ್ರೈಮಾ ಫೇಸಲ್ಲಿ ಇನಿಷಿಯಲಿ ಗೊತ್ತಿರಲ್ಲ. So it is a four twenty case. ಹಾಗಾಗಿ ಅವ್ರು ಆಲ್ರೆಡಿ ಆ್ಯಂಟಿಸಿಪೇಟರಿ ಬೇಲು ಗೀಲೆಲ್ಲ ರೆಗ್ಯುಲರ್ ಬೇಲೆ ತೊಗೊಂಡಿದ್ದಾರೆ. ತೊಗೊಂಡಾಗ್ಬಿಟ್ಟು ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣ. ಸೊ ಈಗ ಒಂದು ಲಾಜಿಕಲ್ ಅಂತ ಬಂದು ಅದು ಚಾರ್ಜ್ ಶೀಟ್ ಆಗಿದೆ.
So are they are they under suspension?
ಅಂದ್ರೆ ಶಾಮೀಲಾಗಿನೇ ಮಾಡ್ಕೊಂಡಿದ್ರು.
Are they under suspension?
ಅದರಲ್ಲಿ ಒಬ್ಬರು ಡೆತ್ ಆಗಿದೆ, ಒಬ್ಬರು ರಿಟೈರ್ಡ್ ಆಗಿದ್ದಾರೆ, ಒಬ್ಬರು ವರ್ಕಿಂಗ್ ಇದ್ದಾರೆ.
So ಎಷ್ಟು ಬಹಳ case ಅಂದ್ರೆ
That is the departmental action will be taken by the concern department.
just want information.
No, that's what. ಅದರಲ್ಲಿ ಒಬ್ಬರು ರಿಟೈರ್ಡ್ ಆಗಿದ್ದಾರೆ, ಒಬ್ಬರು ಡೆತ್ ಆಗಿದ್ದಾರೆ, ಒಬ್ಬರು ಸರ್ವಿಸಲ್ಲಿದ್ದಾರೆ.
ಈ ಖಾಸಗಿ ವ್ಯಕ್ತಿ sir ಶರ್
So that concerned disciplinary action will be taken by the concern department.
Sir, Sharanu Byali ಅನ್ನೋರು.
Okay, thank you.
Sir sir ಈಗ ಡಿವೋರ್ಸ್ ಹೆಂಗ್ ಮಾಡಿದಾರೆ ಸ್ವಲ್ಪ ಹೇಳಿ ಸರ್, ಹೆಂಗೆ ವಂಚನೆ ಮಾಡಿದ್ರು ಏನು ಅಂತ ಹೇಳಿ.
See, online ಇವ್ರಿಗೆ ಡೈವರ್ಸು ಇವ್ರಿಗಾಗಿದೆ. ಹುಡುಗಿ ಸರ್ಚಲ್ಲಿದ್ದಾರೆ. ಹುಡುಗಿ ಸರ್ಚ್ ಇದ್ದಾಗ ಮೆಟ್ರೋಮನಿಯಲ್ಲೆಲ್ಲ ಸರ್ಚ್ ಮಾಡಿದ್ದಾರೆ. ಒಂದು ಸೋಷಿಯಲ್ ಮೀಡಿಯಾ ಲವ್ ಅಂತ ಕರಿತೀವಿ ಇದಕ್ಕೆ. So in a sweet talk, ಹೌದಾ? ಸೊ ಅಪೋಸಿಟ್ ಏನು ಹುಡುಗನೋ ಹುಡುಗಿನೋ ಏನೂ ಗೊತ್ತಿರಲ್ಲ. So over a period of and time you gain a lot of trust. ಹೌದಪ್ಪ, ಇವಳು ಎಮೋಷ್ನಲಿ ಅಟ್ಯಾಚ್ ಆಗಿದ್ದಾರೆ, ಆ ಕಡೆ ಹುಡುಗ ಇದಾನೋ ಹುಡುಗಿ ಇದಾನೋ ಗೊತ್ತೇ ಇರಲ್ಲ. ಸೊ ಅಷ್ಟೋ ನಂಬಿಕೆಯನ್ನು ಗಳಿಸಿಬಿಟ್ಟು ಇನ್ನೇನು ಮದುವೆ ಆಗಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರಷ್ಟನ್ನು ದುಡ್ಡನ್ನು ಕಳ್ಕೊಂಡಿದ್ದಾರೆ. ಸೊ ಅವರಿಗೆ ಕೊಟ್ಟು ಅವ್ರ ಕಷ್ಟ ಕಾಲದಲ್ಲಿದೆ, ನಾನು ಏನು ನನಗೆ ದುಡ್ಡು ಬೇಕಾಗಿದೆ, ನನಗೆ ದುಡ್ಡು ಕೊಟ್ಟರೆ ನಾನು ಹಣ ಹೂಡಿಕೆ ಮಾಡಿ ಕ್ರಿಪ್ಟೋದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀನಿ ಅಂತಂತೇಳಿ ಮದುವೆ ಜೊತೆಗೆ ಇನ್ವೆಸ್ಟ್ಮೆಂಟ್. ಹಾಂ, ಸೊ ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು. ಸೊ ಮದುವೆ ಆಫರ್ ಅದು ಸ್ಟಾರ್ಟ್ ಆಗಿಬಿಟ್ಟು ಇನ್ವೆಸ್ಟ್ಮೆಂಟಿಗೆ ಬರುತ್ತೆ relation. That is how the amount is lost
ವಧು ದಕ್ಷಿಣೆ ಕೊಟ್ಬಿಟ್ಟನ ಮತ್ತೆ
Okay sir.
ರಿಟರ್ನ್ಸ್ ಚೆನ್ನಾಗಿ ಬರ್ತದೆ.
without marriage.
Without marriage
Sir, ಈ ಬಿಜಾಪುರ ಸಿಟಿದಲ್ಲಿ ಒಂದು ನಿನ್ನೆ ಒಂದು ಐವತ್ತು ಅರವತ್ತು ಗಾಡಿ ಬ್ಲ್ಯಾಕ್ ಪುಲ್ಲಿಂಗ್ ತೆಗ್ದಾರ ಸರ್ ಒಂದು.
ಹಾಂ, ಈಗ ಇನ್ನು ಏನು ಸೋಷಿಯಲ್ ಮೀಡಿಯಾ ಮತ್ತು ಟ್ರಾಫಿಕ್ ಒಂದು ಜಸ್ಟ್ ಎಲ್ಲರೂ ಇದಿದೆ. ಈ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳನ್ನ ಮಾಡ್ತಾರೆ. ಸೊ ನಮ್ಮ ಜಿಲ್ಲೆಯ ಯುವಕರಿಗಾಗಿರ್ಬೋದು, ಕೆಲವೊಂದಿಷ್ಟು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳಿಗಾಗಿರ್ಬೋದು, ಇಷ್ಟೇ ಮೆಸೇಜ್ ಏನು ಅಂತಂತಂದರೆ, ತಾವು ಮಾಡುವಂಥ ಚಟುವಟಿಕೆಗಳ ಮೇಲೆ ಪೊಲೀಸ್ ಇಲಾಖೆ ಸಂಪೂರ್ಣವಾದಂಥ ನಿಗಾ ಇಟ್ಟಿರುತ್ತೆ. ನೀವು ಮಾಡಿರುವಂಥ ರೀಲ್ಸ್ಗಳಾಗಿರ್ಬೋದು, ಅದರಲ್ಲಿ ಬಳಸುವಂಥ ವಸ್ತುಗಳಾಗಿರ್ಬೋದು, ಕಾನೂನು ಬಾಹಿರ ಆಗಿತ್ತು ಅಂತಂತಂದರೆ ಪೊಲೀಸ್ ಇಲಾಖೆ ನಿಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನನ್ನು ತಗೊಳ್ಳುತ್ತೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಬಳಕೆದಾರರಾಗಿರ್ಬೋದು, ರೀಲ್ಸ್ ಮಾಡೋರಾಗಿರ್ಬೋದು, ಅದರಲ್ಲಿ ಯೂಸ್ ಮಾಡುವಂಥ ನಿಮ್ಮ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಹೌದಾ, ನೀವು ಮಾಡುವಂಥದ್ದು ಸಮಾಜದಲ್ಲಿ ಭಯವನ್ನು ಸೃಷ್ಟಿ ಮಾಡುವಂಥದ್ದಾಗಿತ್ತು ಅಂತಂದರೆ ಇಲಾಖೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳುತ್ತೆ. ಇನ್ನೊಂದು, ಈಗ ಏನು the special drive ಅನ್ನೋದಕ್ಕೆ this January month ಏನು ಅಂತಂದರೆ the traffic awareness month ಅಂತಂತೇಳಿ ನಾವು ಪ್ರತಿ ವರ್ಷ ಮಾಡೇ ಮಾಡ್ತೀವಿ. ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು on an average last five six years ಅಂತ ನಾನು ಡೇಟಾ ನೋಡಿದರೆ around four hundred and fifty deaths ಆಗುತ್ತೆ ಆಕ್ಸಿಡೆಂಟ್ಸ್ಗಳಲ್ಲಿ over a period of one year.
Helmet ಹಾಕೊಂಡು
ಅದರಲ್ಲಿ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಟೂ ವೀಲರ್ದಲ್ಲೇ ಆಗ್ತದೆ. ಸೊ ಹಾಗಾಗಿ ಅದನ್ನು ಕೂಡ ಈಗ school, college, there are two steps. ಒಂದು ಎನ್ಫೋರ್ಸ್ಮೆಂಟ್ ಇರುತ್ತೆ, ಒಂದು ಅವೇರ್ನೆಸ್ ಇರುತ್ತೆ, ಇನ್ನೊಂದು ಪಾರ್ಟಿಸಿಪೇಷನ್ ಇರುತ್ತೆ. ಈ ಮೂರು ಆದಾಗ ಮಾತ್ರ ಇದು ಸಕ್ಸಸ್ಫುಲ್ ಆಗುತ್ತೆ. ಅವೇರ್ನೆಸ್ಸು ನಾವು ಎವ್ರಿ ಟೈಮ್ ಮಾಡ್ತಾನೆ ಇರ್ತೀವಿ. ಅವೇರ್ನೆಸ್ ಎಲ್ಲರಿಗೂ ಗೊತ್ತಿದೆ, ಹೌದಾ? ಈಗ ನಮ್ಮ ಬಸವರಾಜರು ಹಿಡಿದಿರೋ ಮೊಬೈಲು ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿದಿದೆ. ಅದ್ರ ಕವರು ಇಲ್ಲ ಅಂತಂದ್ರೆ ಇಲ್ಲ ಇಪ್ಪತ್ತು ಸಾವಿರದ್ದಿದೆ, ಇಲ್ಲ ಹತ್ತು ಸಾವಿರದ್ದಿದೆ, ಹದಿನೈದು ಸಾವಿರ ಇರಲಿ. So a person mobile purchase ಮಾಡ್ತಾರೆ, ಏನು ಐವತ್ತು ಸಾವಿರ ಇಟ್ಕೊಂಡು ಒಂದು ಲಕ್ಷದವರೆಗೂ ಪರ್ಚೇಸ್ ಮಾಡ್ತಾರೆ. ಬೈಕ್ ವ್ಯಾಲ್ಯೂ ಎಷ್ಟಿದೆ ಟೂ ವೀಲರ್ದು?
ಒಂದು ಲಕ್ಷ.
ಅದು ಐವತ್ತು ಸಾವಿರ ಅಂತ ಹಿಡಿದು ಒಂದು ಲಕ್ಷ ಇದೆ. ನಿಮ್ಮ ಮೊಬೈಲ್ಗೂ ಅಷ್ಟೇ ಇದೆ, ಐವತ್ತು ಸಾವಿರ ಹತ್ರ ಒಂದು ಲಕ್ಷ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, so up to one lakh, one point five ಲ್ಯಾಕ್ವರೆಗೂ mobile ಇದೆ. ನಿಮ್ಮ ಮೊಬೈಲನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ತೊಗೊಂಡ ತಕ್ಷಣ ಏನು ಮಾಡ್ತೀರಾ? ಫಸ್ಟು ಅದಕ್ಕೊಂದು ಸ್ಕ್ರೀನ್ ಗಾರ್ಡು, ಒಂದು ಕವರ್ ಹಾಕ್ತೀರಿ.
ಗೋರಿಲ್ಲ ಗ್ಲಾಸ್ ಹಾಕಿ.
ನೀವು ಒಂದು ಲಕ್ಷ ಬೈಕ್ ತೊಗೊಂಡು ಅದರಲ್ಲಿ ಓಡಾಡೋರು ನೀವು, ಮಾಡೋರು ನೀವು, ನಿಮ್ಮ ಕುಟುಂಬ ಸದಸ್ಯರನ್ನ ಕೂಡಿಸ್ತೀರಿ, ಮಕ್ಕಳನ್ನ ಕೂಡಿಸ್ತೀರಿ. ಆಕ್ಸಿಡೆಂಟಲ್ಲಿ ಮ್ಯಾಕ್ಸಿಮಮ್ ಡೆತ್ ಆಗೋದೇ ಹೆಡ್ ಇಂಜುರಿಯಿಂದ ಟೂ ವೀಲರ್ಸಿಂದ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟ್ ಹಾಕೋದ್ರಿಂದ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ fine is not the purpose is to save the lives, ಹೌದಾ? ಒಂದು ಕುಟುಂಬದಲ್ಲಿ ಒಬ್ಬ ದುಡಿಯುವಂಥ ವ್ಯಕ್ತಿ ಬದುಕದ ಅಂತಂತಂದರೆ ಆ ಕುಟುಂಬಕ್ಕೆ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದನ್ನು ನಾವು ಅರ್ಕೊಳ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಟ್ರಾಫಿಕ್ದು ಆಗಿರ್ಬೋದು, ಮತ್ತು ಈ ಟಿಂಟೆಡ್ ಗ್ಲಾಸಸ್, ಹೌದಾ? ಟಿಂಟೆಡ್ ಗ್ಲಾಸಸ್ ಜನರಲಿ ಯಾರು ಯೂಸ್ ಮಾಡ್ತಾರೆ ಅಂದರೆ ಕಾಮನ್ ಮ್ಯಾನ್ ಯೂಸ್ ಮಾಡಲ್ಲ, ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಯೂಸ್ ಮಾಡೋದು. ಅವ್ರು ಹೊರಗಡೆ ಎಲ್ಲಿ ಹೋದ್ರು ಏನು ಹೋದ್ರು ಅವ್ರ ಕಣ್ಣಿಗೆ ಕಾಣಬಾರ್ದು ಅಂತಂತೇಳಿ ಆ ರೀತಿ ಟಿಂಟೆಡ್ ಗ್ಲಾಸಸ್ಗಳನ್ನು ಕಪ್ಪು ಏನು ಕವರ್ಸನ್ನು ಹಾಕಿಬಿಟ್ಟು ಹೊರಗಡೆ ಇದ್ದಿದ್ದು ಕಾಣಿಸುತ್ತೆ, ಒಳಗಡೆ ಇದ್ದಿದ್ದು ಯಾರು ಕಾಣಿಸ್ಬಾರ್ದು ಅನ್ನುವಂಥ ಉದ್ದೇಶದಿಂದನೂ ಮಾಡ್ತಾರೆ.
ಕೂಲಿಂಗ್ ಗ್ಲಾಸ್.
ಮತ್ತು ಬಿಸಿಲಿಗೂ ಕೂಡ ಕೆಲವೊಂದಿಷ್ಟು ಜನ ಮಾಡ್ತಾರೆ. But there is certain percentage of glare ಇರಬೇಕು ಅನ್ನೋದು ಇದೆ ಅದರಲ್ಲಿ, not hundred percent, a certain percentage is allowed, not hundred percent. So ಹಾಗಾಗಿ ಅದನ್ನು ಕೂಡ ನಮ್ಮ ಟ್ರಾಫಿಕ್ ಪೊಲೀಸರು ಅದನ್ನು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲಿಗೂ ಸಂಬಂಧಪಟ್ಟಂತೆ ಈಗಾಗಲೇ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ನಡೀತಾ ಇದೆ, ಮತ್ತು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲು ಕೂಡ ಪ್ರಾಜೆಕ್ಟಿಂದ ನಗರಾಭಿವೃದ್ಧಿ ಇಲಾಖೆಯಿಂದ ಸಿಕ್ಕಿದೆ. I think by June we should be able to have our own traffic management control. So tender and everything will be done by Vijayapura Development Authority. ಅದು ಕೂಡ ಕೆಲಸ ನಡೀತಾ ಇದೆ. By June end we should have a T M C, a traffic management control in place, so that the camera enabled, artificial intelligence based enabled ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮು ಕೂಡ ನಮ್ಮ ಸಿಟಿಗೆ ಬರುತ್ತೆ ಅನ್ನುವಂಥ ಒಂದು ಆಶಾಭಾವನೆಯೂ ಇದೆ. The work is already in progress. Administrative ಅಪ್ರೂವಲ್ಸ್ಗಳು ಏನೇನು ಆಗಬೇಕಾಗಿತ್ತು, the ಕಾರ್ಪೊರೇಷನ್ನಿಂದ ಆಗಿರ್ಬೋದು ಮತ್ತು ವಿಜಯಪುರ ಡೆವಲಪ್ಮೆಂಟ್ ಅಥಾರಿಟಿ ಹತ್ರ ಆಗಿರ್ಬೋದು, ಎಲ್ಲ ಕೂಡ ಕೆಲಸಗಳಾಗಿದ್ದಾವೆ. ಇನ್ನೇನು the tender and work order and the implementation, I believe it should happen in next five months. So by June we should be able to see all the all of you, including police, wearing helmets compulsory. ಇಲ್ಲ ಅಂತಂತಂದರೆ ಮನೆಗೆ ನೋಟಿಸಸ್ಗಳು, ಚಾನಲ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಡಿಸಿಪ್ಲಿನ್, the Civic discipline ಅನ್ನೋದು ಏನಿದೆ, automatically falls in back. So we are hoping for the better future.
ನಿನ್ನೆ ತಾವೇ ಒಂದು ವಿಡಿಯೋ ಶೇರ್ ಮಾಡಿದ್ರಿ, ಅದ್ರದ್ದು ಏನಾಗಿತ್ತು ಸರ್?
ತಾವು ಸೋಷಿಯಲ್ ಮೀಡಿಯಾದಲ್ಲಿ ಅದೇನು ವಿಡಿಯೋ ವೈರಲ್ ಆಗಿತ್ತು, ನಾವು ಕೂಡ ಮಾಧ್ಯಮದವರಿಂದ ಬಂದಂಥ ಒಂದು ವಿಡಿಯೋ ಕ್ಲಿಪ್ ಇತ್ತರನೇ ಅದನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ. ಅದರಲ್ಲಿರುವಂಥ ವಿಕ್ಟಿಮ್ ಯಾರು ಅಂತಲೂ ಗೊತ್ತಾಗಿದೆ. ಅದರಲ್ಲಿರುವಂಥ ಅಕ್ಯೂಸ್ಗಳದ್ದು ಒಬ್ಬ ವ್ಯಕ್ತಿದು ಮಾತ್ರ ಅದು ಸೂರ್ಯನ ಬೆಳಕಿನಲ್ಲಿ ಕೂಡ ಪೂರ್ತಿಯಾಗಿ ಇದು ಆಗಿರಲಿಲ್ಲ. But superficially have the information about the victim and who are the accused ಅಂತಂತ ಹೇಳಿ. ಸೊ ಅದರ ಜೊತೆಗೆ ಇನ್ನೊಂದು ಕೌಂಟರ್ ವಿಡಿಯೋನೂ ಕೂಡ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ. ಆ ವ್ಯಕ್ತಿ ಏನು ಹೇಳಿದಾನೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಈಗ police is tracing the victim first. ಆ ವಿಕ್ಟಿಮು ಕಲಬುರಗಿ ಜಿಲ್ಲೆ ಶಾಬಾದ ತಾಲೂಕಿನವನು, ಶಾಬಾದ್ ಊರಿನವನು ಗೊತ್ತಾಗಿದೆ. Already our police are in touch with him ನಾವು. So I think by evening we should be able to know what exactly has happened based on his statement.
Sir, ಇದು ರೀಲ್ಸ್ ಬಗ್ಗೆ ಹೇಳಿದ್ರೆ ಸರ್, ಆ ಈ ರೌಡಿ ಶೀಟರ್ಗಳ ಫೋಟೋಗಳು ಇಟ್ಕೊಂಡು, ಅವ್ರ ವಿಡಿಯೋಗಳು ಇಟ್ಕೊಂಡು, ಅಣ್ಣ ಬಂದ, ಬಾಸ್ ಬಂದ, ಜೈಲಿಂದ ಬಂದ, ಅಣ್ಣ ಬಂದ, ನಮ್ಮ ಅಣ್ಣ ಅವನು ಅಂತ ಹಿಂಗೆಲ್ಲ ಹಾಕ್ತಾರೆ ಸರ್.
ಅದನ್ನೇ ಹೇಳಿದ್ದು ನಾನು. ನಾನು ಆ ಅಣ್ಣ ತಮ್ಮಗಳು ಅವರು ಅವ್ರ ಥರನೇ ಆಗಬಾರ್ದು. ಹಾಗಾಗಿ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀನಿ. ಅಣ್ಣ, ಆಮೇಲೆ ತಮ್ಮ ಬಂದ, ಟಿ ಎಚ್ ಬಂದ, ಹೌದಾ, M D D M C ಬಂದ, ಎಮ್ ಡಿ ಬಂದ, ಇವರೆಲ್ಲ ಯಾರು ಆಗ್ತಾ ಇದ್ದಾರೆ?
D M C.
They are under the watch, ಹೌದಾ? So they will be action will be taken as per the law. ಅವ್ರಿಗೆ ಅದು ಎಚ್ಚರಿಕೆಯ ಮಾತನ್ನು ಅವ್ರಿಗೆ ಹೇಳಿರೋದು. ಯಾರು ಈ ರೀತಿ ರೌಡೀಸ್ಗಳ ಬಗ್ಗೆ ಆಗಿರ್ಬೋದು, ಜೈಲಿಂದ ಬಂದವರಾಗಿರ್ಬೋದು, ಸಮಾಜದಲ್ಲಿ ಏನು ಒಳ್ಳೆ ಕೆಲಸ ಮಾಡಿ ಬಂದವರಲ್ಲ ಇವರು. ಸಮಾಜಘಾತಕ ಶಕ್ತಿಗಳು, ಕೊಲೆ, ಮರ್ಡರು, ಇಂಥ ಡಕಾಯಿತಿ, ಇಂಥ ಕೇಸುಗಳಲ್ಲಿ ಜೈಲಿಗೆ ಹೋಗಿ ಬಂದು ಇವ್ರು ಏನಾದರೂ ರೀಲ್ಸ್ಗಳನ್ನ ಮಾಡೋದಾಗಲಿ ಅಥವಾ ಅವರ ಪರವಾಗಿ ರೀಲ್ಸ್ ಮಾಡೋರು ಯಾರಾದರೂ ಇತ್ತು ಅಂತಂದರೆ ಅವರ ಅಗೇನೆಸ್ಟ್ ಕಟ್ಟುನಿಟ್ಟಿನ ಕ್ರಮವನ್ನು ಇಲಾಖೆ ಈಗಾಗಲೇ ಈಗಾಗಲೇ ಹಲವಾರು ಪ್ರಕರಣಗಳನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದೆ. The police social media watch ಇದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಸ್ತರಗಳಲ್ಲಿಯೂ ಕೂಡ ಫುಲ್ ಆ್ಯಕ್ಟಿವ್ ಆಗಿದೆ. ಯಾರೇ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರೂ ಕೂಡ ಪೊಲೀಸರ ಗಮನಕ್ಕೆ ಇಮಿಡಿಯೇಟ್ಲಿ ಬರುತ್ತೆ. ಸೊ ಹಾಗಾಗಿ the police ಇಲಾಖೆ ಅವರ ಮೇಲೆ ಕಣ್ಣನ್ನು ಇಟ್ಟಿದೆ. ಯಾರೋ ತಪ್ಪು ಮಾಡಿದರೂ ಕೂಡ ಅವರಿಗೆ ಸೂಕ್ತವಾದಂಥ ಕಾನೂನಿನ ಅಡಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರಿ, ಜಾತ್ರೆಗಳಲ್ಲಿ ಮತ್ತು ಪೋಸ್ಟರ್ ಹಾಕ್ತಾರೆ ಸರ್, ಬ್ಯಾನರ್ಸ್ಗಳನ್ನು ಗಾಂಧಿ ಚೌಕ್ನಲ್ಲೆಲ್ಲ ಡಿ ಬಾಸ್, ಆ ಬಾಸ್ ಅಂತೆಲ್ಲ ಹಾಕ್ತಾರೆ.
ಅವು ಅಂಥವು ಬಂದಿದ್ದನ್ನು ನನ್ನ ಗಮನಕ್ಕೆ ತೊಗೊಂಬನ್ನಿ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ. ಕೆಲವೊಂದು ಪರ್ಮಿಷನ್ನ ತೊಗೊಂಡು ಹಬ್ಬ ಹರಿದಿನಗಳಲ್ಲಿ ಹಾಕಿರ್ತಾರೆ. ಯಾರಾದರೂ ರೌಡಿ ಎಲಿಮೆಂಟ್ಗಳು ಹಾಕಿದ್ದಿತ್ತು ಅಂತ ನಮ್ಮ ಗಮನಕ್ಕೆ ತೊಗೊಂಡು. Thank you.
ಹಾಂ ಸರ್.
ಮಿನಿಸ್ಟರ್ ಫೋಟೋ ಹಾಕಿ ಹಾಕ್ಯಾರಲ್ಲ ಇಲ್ಲಿ ಜಾತ್ರೆ, ಮಿನಿಸ್ಟರ್ ಫೋಟೋ ಅದನ್ನ ಕೇಳ್ಬೇಕು ಮತ್ತೆ ನೀವು.
Thank you ಅಂತಾರೆ.
Yes, will have one to one talk. Any questions? So
ಮತ್ತೆ ಅದಕ್ಕೆ ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ ಮಾಡಂತೆ.
ಫಸ್ಟು ಕೆಲಸ ಮಾಡಿದಂಥ ಸಿಬ್ಬಂದಿಗೆ ಒಂದು ಸರ್ಟಿಫಿಕೇಶನ್ ಒಂದು ಕೊಟ್ಬಿಡ್ತೀನಿ, ಆಮೇಲೆ ನಿಮಗೆ ಪ್ರಾಪರ್ಟಿದು ಒಂದು.
ಇಲ್ಲ. ಯಾರು ಪಿಂಟ್ರು ಆಟೋ.
Gajal S K Javur, Shrimati Shrimati S B Mulla, Shrimati Rama Kakad.
ನಿನಗೆ ಇದು ಬೋರ್ಡ್ ಅಷ್ಟು ಬಿಟ್ಟು.